ನಮಸ್ಕಾರ, ನಾನು ಗುರೂಜಿ ಮಹೇಶ್ ಭಟ್. ಮನುಷ್ಯನ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟ ನಷ್ಟ ಅನುಭವಿಸ್ತಾನೆ ಇರ್ತೀರ. ಸಮಸ್ಯೆ ತಡ್ಕೊಳ್ಳೋಕ್ಕಾಗದೆ ಮನಸ್ಸಿಗೆ ಸಂಪೂರ್ಣ ಜಿಗುಪ್ಸೆ ಹೊಂದಿರ್ತೀರ. ಆ ಸಮಸ್ಯೆಗೆ ಮುಖ್ಯವಾಗಿ ಪರಿಹಾರ ಅನ್ನೋದು ಬೇಕು. ನಿಮ್ಗೆ ಯಾವುದೇ ರೀತಿಯ ಕಠಿಣ ಗುಪ್ತ ಸಮಸ್ಯೆಗಳು ಯಾವುದೇ ರೀತಿ ಇದ್ದರೂ ಕೂಡ ನಮ್ಮಲ್ಲಿ ಕೆಲವು ದಿನಗಳಲ್ಲಿ ನಿಮಗೆ ಪರಿಹಾರ ಮಾಡಿಕೊಡ್ತೇವೆ.
ಶ್ರುತಿ ಅಂತ ಮೇಡಮ್. ಮೇಡಮ್, 2 ಮಂತ್ಸ್ ಬ್ಯಾಕು ನಮ್ಮ ಮನೇಲಿ 2 ನಾಯಿ ಮರಿ ಸತ್ತೋಯ್ತು ಮೇಡಮ್. ಅದೇನಕ್ಕೆ ಸತ್ತೋಯ್ತು, ಫುಲ್ ವಾಂತಿ ಎಲ್ಲ ಮಾಡ್ಕೊಂಡು ಗೊತ್ತಾಗಲಿಲ್ಲ. ಆಮೇಲೆ ನಮ್ಮ ಪಕ್ಕದ ಮನೆ ಆಂಟಿಯರೆಲ್ಲ ಹೇಳಿದ್ರು, ನಿಮಗೇನೋ ಪ್ರಾಬ್ಲಮ್ ಆಗಿದೆ, ನಿಮ್ಮ ಮನೆಗೇನೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಹೇಳ್ತಾಯಿದ್ರು. ಬಟ್ ಎಲ್ಲಿ ಹೋಗಬೇಕು, ಯಾರನ್ನ ಕೇಳಬೇಕಂತ ನನಗೆ ಗೊತ್ತೇ ಆಗಲಿಲ್ಲ. ಪಕ್ಕದ ಮನೆ ಇನ್ನೊಬ್ಬರು ಆಂಟಿ ಬಂದುಬಿಟ್ಟು, ಈ ಥರ ಜ್ಯೋತಿಷ್ಯಾಲಯ ಇದೆ ಗುರೂಜಿ ಮಹೇಶ್ ಭಟ್ ಅಂತ, ಅಲ್ಲೋಗಿ ಒಂದ್ಸಲಿ ನೀವು ನೋಡಿ ಒಳ್ಳೇದಾಗುತ್ತೆ, ಮತ್ತು ಇದೇ ಥರ ಸಮಸ್ಯೆ ಇದ್ದರೆ ನಿಮ್ಮ ಮನೆಗೆ ತುಂಬ ಕಷ್ಟ ಆಗುತ್ತೆ. ಅದಾದಮೇಲೆ 15 ಡೇಸ್ಗೆ ನಾನು ಇಲ್ಲಿ ಬಂದೆ ಮೇಡಮ್. ತುಂಬ ಬೇಜಾರಾಯ್ತು, ಯಾಕಂದರೆ ಗೊತ್ತಿರೋರೇ ನಮಗೆ ಈ ಥರ ಮಾಡಿದ್ರೆ ನಾವು ಏನು ಮಾಡಬೇಕು ಅಂತ ನಂಗೆ ಗೊತ್ತಾಗಲಿಲ್ಲ. ಸೊ ದೇವ್ರ ಥರನೇ ಅವರು ಎಲ್ಲ ಎಕ್ಸ್ಪ್ಲೇನ್ ಮಾಡಿದರು, ಈ ಥರ ಆಗಿದೆ, ಈ ಥರ ಮಾಡಬೇಕಂತ ಹೇಳಿದ್ರು. ಅವ್ರು ಹೇಳಿದ್ದು ಒಂದು ಪೂಜೆ ಎಲ್ಲ ಮಾಡಿಸಿದ್ವಿ ಮನೆಗೆ. ಇವಾಗ ಆ ಥರ ಯಾವ ಪ್ರಾಬ್ಲಮ್ಮು ಇಲ್ಲ, ಇವಾಗ ಚೆನ್ನಾಗಿದ್ದೀವಿ ಮೇಡಮ್.
ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಗೆ ಕ್ಷಣದಲ್ಲೇ ಪರಿಹಾರ ಕೊಡುತ್ತಾರೆ ಗುರೂಜಿ ಮಹೇಶ್ ಭಟ್. ನಂಬರ್ 15, 1ನೇ ಮುಖ್ಯ ರಸ್ತೆ, 1ನೇ ಅಡ್ಡ ರಸ್ತೆ, Ayyanna Shetty layout, Byatarayanapura police station ಹಿಂಭಾಗ, ಮೈಸೂರು ರಸ್ತೆ, ಬ್ಯಾಟರಾಯನಪುರ, ಬೆಂಗಳೂರು. ದೂರವಾಣಿ ಸಂಖ್ಯೆ 9686999517.